ಆ ಬಿಕ್ಲು ಶಿವಾಗೆ ಕೊಲೆ ಸ್ಕೆಚ್ ಬಗ್ಗೆ ಮೊದಲೇ ಮಾಹಿತಿ ಸಿಕ್ಕಿತ್ತಂತೆ. ಹೀಗಾಗಿ ಮನೆಯಲ್ಲೇ ಠಿಕಾಣಿಯನ್ನ ಹೂಡಿದ್ದಂತೆ ಈ ರೌಡಿ ಶೀಟರ್ ಶಿವಕುಮಾರ್. ಪೊಲೀಸರಿಂದಲೇ ಆರೋಪಿಗಳಿಗೆ ಶಿವು ಮನೆಯ ಮಾಹಿತಿ ಸಿಕ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಸ್ಥಳೀಯ ಪೊಲೀಸರಿಂದ ಆರೋಪಿಗಳಿಗೆ ಲೊಕೇಶನ್ನ ಮಾಹಿತಿಯನ್ನ ಕೂಡ ನೀಡಿದ್ರ ಹಾಗಿದ್ರೆ ಆರೋಪಿಗಳಿಗೆ ಸರೆಂಡರ್ ಆಗೋದಕ್ಕೆ ಪ್ಲಾನ್ ನೀಡಿದ್ದೇ ಪೊಲೀಸರ? ನೋಡಿ, ಇಷ್ಟೆಲ್ಲ ಪ್ರಶ್ನೆಗಳು ಕೂಡ ಈಗ ಮೂಡ್ತಾ ಇದೆ. ರೌಡಿ ಶೀಟರ್ ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವ ಈತನಿಗೆ ತನ್ನ ಮರ್ಡರ್ ಆಗುತ್ತೆ ಅನ್ನುವಂತಹ ವಿಚಾರ, ಕೊಲೆ ಸ್ಕೆಚ್ ಬಗ್ಗೆ ಮೊದಲೇ ಮಾಹಿತಿ ಸಿಕ್ಕಿತ್ತಂತೆ. ಹೀಗಾಗಿ ಮನೆಯಲ್ಲೇ ಈತ ಠಿಕಾಣಿ ಹೂಡಿದ್ದಂತೆ ರೌಡಿ ಶೀಟರ್. ಮನೆಯಿಂದ ಆಚೆ ಬಂದಿದ್ದಿಲ್ಲಂತೆ. ಪೊಲೀಸರಿಂದಲೇ ಆರೋಪಿಗಳಿಗೆ ಶಿವು ಮನೆಯ ಮಾಹಿತಿ ಸಿಕ್ತಾ, ಸ್ಥಳೀಯ ಪೊಲೀಸರಿಂದ ಆರೋಪಿಗಳಿಗೆ ಲೊಕೇಶನ್ ಮಾಹಿತಿ ಶೇರ್ ಆಯ್ತಾ? ಈ ಎಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇದೆ. ಇಷ್ಟೇ ಅಲ್ಲ, ಇದರ ಜೊತೆಗೆ ಮರ್ಡರ್ ಆದ್ಮೇಲೆ ಆರೋಪಿಗಳಿಗೆ ಸರೆಂಡರ್ ಆಗುವುದಕ್ಕೆ ಪ್ಲಾನ್ ನೀಡಿದ್ದೇ ಪೊಲೀಸರ? ಈ ಅನುಮಾನದ ಹಿನ್ನೆಲೆಯಲ್ಲಿ ತನಿಖಾಧಿಕಾರಿಗಳು ಬದಲಾವಣೆ. ಎಸಿಪಿ ಪ್ರಕಾಶ್ ರಾಠೋಡ್ ನೇತೃತ್ವದಲ್ಲಿ ತನಿಖೆ ಈಗ ಚುರುಕಾಗ್ತಾ ಇದೆ. ಆ ಬಿಕ್ಲು ಶಿವಾಗೆ ಕೊಲೆ ಸ್ಕೆಚ್ ಬಗ್ಗೆ ಮೊದಲೇ ಮಾಹಿತಿ ಸಿಕ್ಕಿತ್ತಂತೆ. ಹೀಗಾಗಿ ಮನೆಯಲ್ಲೇ ಠಿಕಾಣಿಯನ್ನ ಹೂಡಿದ್ದಂತೆ ಈ ರೌಡಿ ಶೀಟರ್ ಶಿವಕುಮಾರ್. ಪೊಲೀಸರಿಂದಲೇ ಆರೋಪಿಗಳಿಗೆ ಶಿವು ಮನೆಯ ಮಾಹಿತಿ ಸಿಕ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಸ್ಥಳೀಯ ಪೊಲೀಸರಿಂದ ಆರೋಪಿಗಳಿಗೆ ಲೊಕೇಶನ್ನ ಮಾಹಿತಿಯನ್ನ ಕೂಡ ನೀಡಿದ್ರ ಹಾಗಿದ್ರೆ ಆರೋಪಿಗಳಿಗೆ ಸರೆಂಡರ್ ಆಗೋದಕ್ಕೆ ಪ್ಲಾನ್ ನೀಡಿದ್ದೇ ಪೊಲೀಸರ? ನೋಡಿ, ಇಷ್ಟೆಲ್ಲ ಪ್ರಶ್ನೆಗಳು ಕೂಡ ಈಗ ಮೂಡ್ತಾ ಇದೆ. ರೌಡಿ ಶೀಟರ್ ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವ ಈತನಿಗೆ ತನ್ನ ಮರ್ಡರ್ ಆಗುತ್ತೆ ಅನ್ನುವಂತಹ ವಿಚಾರ, ಕೊಲೆ ಸ್ಕೆಚ್ ಬಗ್ಗೆ ಮೊದಲೇ ಮಾಹಿತಿ ಸಿಕ್ಕಿತ್ತಂತೆ. ಹೀಗಾಗಿ ಮನೆಯಲ್ಲೇ ಈತ ಠಿಕಾಣಿ ಹೂಡಿದ್ದಂತೆ ರೌಡಿ ಶೀಟರ್. ಮನೆಯಿಂದ ಆಚೆ ಬಂದಿದ್ದಿಲ್ಲಂತೆ. ಪೊಲೀಸರಿಂದಲೇ ಆರೋಪಿಗಳಿಗೆ ಶಿವು ಮನೆಯ ಮಾಹಿತಿ ಸಿಕ್ತಾ, ಸ್ಥಳೀಯ ಪೊಲೀಸರಿಂದ ಆರೋಪಿಗಳಿಗೆ ಲೊಕೇಶನ್ ಮಾಹಿತಿ ಶೇರ್ ಆಯ್ತಾ? ಈ ಎಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇದೆ. ಇಷ್ಟೇ ಅಲ್ಲ, ಇದರ ಜೊತೆಗೆ ಮರ್ಡರ್ ಆದ್ಮೇಲೆ ಆರೋಪಿಗಳಿಗೆ ಸರೆಂಡರ್ ಆಗುವುದಕ್ಕೆ ಪ್ಲಾನ್ ನೀಡಿದ್ದೇ ಪೊಲೀಸರ? ಈ ಅನುಮಾನದ ಹಿನ್ನೆಲೆಯಲ್ಲಿ ತನಿಖಾಧಿಕಾರಿಗಳು ಬದಲಾವಣೆ. ಎಸಿಪಿ ಪ್ರಕಾಶ್ ರಾಠೋಡ್ ನೇತೃತ್ವದಲ್ಲಿ ತನಿಖೆ ಈಗ ಚುರುಕಾಗ್ತಾ ಇದೆ. ಆ ಬಿಕ್ಲು ಶಿವಾಗೆ ಕೊಲೆ ಸ್ಕೆಚ್ ಬಗ್ಗೆ ಮೊದಲೇ ಮಾಹಿತಿ ಸಿಕ್ಕಿತ್ತಂತೆ. ಹೀಗಾಗಿ ಮನೆಯಲ್ಲೇ ಠಿಕಾಣಿಯನ್ನ ಹೂಡಿದ್ದಂತೆ ಈ ರೌಡಿ ಶೀಟರ್ ಶಿವಕುಮಾರ್. ಪೊಲೀಸರಿಂದಲೇ ಆರೋಪಿಗಳಿಗೆ ಶಿವು ಮನೆಯ ಮಾಹಿತಿ ಸಿಕ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಸ್ಥಳೀಯ ಪೊಲೀಸರಿಂದ ಆರೋಪಿಗಳಿಗೆ ಲೊಕೇಶನ್ನ ಮಾಹಿತಿಯನ್ನ ಕೂಡ ನೀಡಿದ್ರ ಹಾಗಿದ್ರೆ ಆರೋಪಿಗಳಿಗೆ ಸರೆಂಡರ್ ಆಗೋದಕ್ಕೆ ಪ್ಲಾನ್ ನೀಡಿದ್ದೇ ಪೊಲೀಸರ? ನೋಡಿ, ಇಷ್ಟೆಲ್ಲ ಪ್ರಶ್ನೆಗಳು ಕೂಡ ಈಗ ಮೂಡ್ತಾ ಇದೆ. ರೌಡಿ ಶೀಟರ್ ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವ ಈತನಿಗೆ ತನ್ನ ಮರ್ಡರ್ ಆಗುತ್ತೆ ಅನ್ನುವಂತಹ ವಿಚಾರ, ಕೊಲೆ ಸ್ಕೆಚ್ ಬಗ್ಗೆ ಮೊದಲೇ ಮಾಹಿತಿ ಸಿಕ್ಕಿತ್ತಂತೆ. ಹೀಗಾಗಿ ಮನೆಯಲ್ಲೇ ಈತ ಠಿಕಾಣಿ ಹೂಡಿದ್ದಂತೆ ರೌಡಿ ಶೀಟರ್. ಮನೆಯಿಂದ ಆಚೆ ಬಂದಿದ್ದಿಲ್ಲಂತೆ. ಪೊಲೀಸರಿಂದಲೇ ಆರೋಪಿಗಳಿಗೆ ಶಿವು ಮನೆ ಮಾಹಿತಿ ಸಿಕ್ತಾ? ಸ್ಥಳೀಯ ಪೊಲೀಸರಿಂದ ಆರೋಪಿಗಳಿಗೆ ಲೊಕೇಶನ್ ಮಾಹಿತಿ ಶೇರ್ ಆಯ್ತಾ? ಈ ಎಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇದೆ. ಇಷ್ಟೇ ಅಲ್ಲ, ಇದರ ಜೊತೆಗೆ ಮರ್ಡರ್ ಆದ್ಮೇಲೆ ಆರೋಪಿಗಳಿಗೆ ಸರೆಂಡರ್ ಆಗುವುದಕ್ಕೆ ಪ್ಲಾನ್ ನೀಡಿದ್ದೇ ಪೊಲೀಸರ? ಈ ಅನುಮಾನದ ಹಿನ್ನೆಲೆಯಲ್ಲಿ ತನಿಖಾಧಿಕಾರಿಗಳು ಬದಲಾವಣೆ. ಎಸಿಪಿ ಪ್ರಕಾಶ್ ರಾಠೋಡ್ ನೇತೃತ್ವದಲ್ಲಿ ತನಿಖೆ ಈಗ ಚುರುಕಾಗ್ತಾ ಇದೆ. ಆ ಬಿಕ್ಲು ಶಿವಾಗೆ ಕೊಲೆ ಸ್ಕೆಚ್ ಬಗ್ಗೆ ಮೊದಲೇ ಮಾಹಿತಿ ಸಿಕ್ಕಿತ್ತಂತೆ. ಹೀಗಾಗಿ ಮನೆಯಲ್ಲೇ ಠಿಕಾಣಿಯನ್ನ ಹೂಡಿದ್ದಂತೆ ಈ ರೌಡಿ ಶೀಟರ್ ಶಿವಕುಮಾರ್. ಪೊಲೀಸರಿಂದಲೇ ಆರೋಪಿಗಳಿಗೆ ಶಿವು ಮನೆಯ ಮಾಹಿತಿ ಸಿಕ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಸ್ಥಳೀಯ ಪೊಲೀಸರಿಂದ ಆರೋಪಿಗಳಿಗೆ ಲೊಕೇಶನ್ನ ಮಾಹಿತಿಯನ್ನ ಕೂಡ ನೀಡಿದ್ರ ಹಾಗಿದ್ರೆ ಆರೋಪಿಗಳಿಗೆ ಸರೆಂಡರ್ ಆಗೋದಕ್ಕೆ ಪ್ಲಾನ್ ನೀಡಿದ್ದೇ ಪೊಲೀಸರ? ನೋಡಿ, ಇಷ್ಟೆಲ್ಲ ಪ್ರಶ್ನೆಗಳು ಕೂಡ ಈಗ ಮೂಡ್ತಾ ಇದೆ. ರೌಡಿ ಶೀಟರ್ ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವ ಈತನಿಗೆ ತನ್ನ ಮರ್ಡರ್ ಆಗುತ್ತೆ ಅನ್ನುವಂತಹ ವಿಚಾರ, ಕೊಲೆ ಸ್ಕೆಚ್ ಬಗ್ಗೆ ಮೊದಲೇ ಮಾಹಿತಿ ಸಿಕ್ಕಿತ್ತಂತೆ. ಹೀಗಾಗಿ ಮನೆಯಲ್ಲೇ ಈತ ಠಿಕಾಣಿ ಹೂಡಿದ್ದಂತೆ ರೌಡಿ ಶೀಟರ್. ಮನೆಯಿಂದ ಆಚೆ ಬಂದಿದ್ದಿಲ್ಲಂತೆ. ಪೊಲೀಸರಿಂದಲೇ ಆರೋಪಿಗಳಿಗೆ ಶಿವು ಮನೆ ಮಾಹಿತಿ ಸಿಕ್ತಾ? ಸ್ಥಳೀಯ ಪೊಲೀಸರಿಂದ ಆರೋಪಿಗಳಿಗೆ ಲೊಕೇಶನ್ ಮಾಹಿತಿ ಶೇರ್ ಆಯ್ತಾ? ಈ ಎಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇದೆ. ಇಷ್ಟೇ ಅಲ್ಲ, ಇದರ ಜೊತೆಗೆ ಮರ್ಡರ್ ಆದ್ಮೇಲೆ ಆರೋಪಿಗಳಿಗೆ ಸರೆಂಡರ್ ಆಗುವುದಕ್ಕೆ ಪ್ಲಾನ್ ನೀಡಿದ್ದೇ ಪೊಲೀಸರ? ಈ ಅನುಮಾನದ ಹಿನ್ನೆಲೆಯಲ್ಲಿ ತನಿಖಾಧಿಕಾರಿಗಳು ಬದಲಾವಣೆ. ಎಸಿಪಿ ಪ್ರಕಾಶ್ ರಾಠೋಡ್ ನೇತೃತ್ವದಲ್ಲಿ ತನಿಖೆ ಈಗ ಚುರುಕಾಗ್ತಾ ಇದೆ. ಆ ಬಿಕ್ಲು ಶಿವಾಗೆ ಕೊಲೆ ಸ್ಕೆಚ್ ಬಗ್ಗೆ ಮೊದಲೇ ಮಾಹಿತಿ ಸಿಕ್ಕಿತ್ತಂತೆ. ಹೀಗಾಗಿ ಮನೆಯಲ್ಲೇ ಠಿಕಾಣಿಯನ್ನ ಹೂಡಿದ್ದಂತೆ ಈ ರೌಡಿ ಶೀಟರ್ ಶಿವಕುಮಾರ್. ಪೊಲೀಸರಿಂದಲೇ ಆರೋಪಿಗಳಿಗೆ ಶಿವು ಮನೆಯ ಮಾಹಿತಿ ಸಿಕ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಸ್ಥಳೀಯ ಪೊಲೀಸರಿಂದ ಆರೋಪಿಗಳಿಗೆ ಲೊಕೇಶನ್ನ ಮಾಹಿತಿಯನ್ನ ಕೂಡ ನೀಡಿದ್ರ ಹಾಗಿದ್ರೆ ಆರೋಪಿಗಳಿಗೆ ಸರೆಂಡರ್ ಆಗೋದಕ್ಕೆ ಪ್ಲಾನ್ ನೀಡಿದ್ದೇ ಪೊಲೀಸರ? ನೋಡಿ, ಇಷ್ಟೆಲ್ಲ ಪ್ರಶ್ನೆಗಳು ಕೂಡ ಈಗ ಮೂಡ್ತಾ ಇದೆ. ರೌಡಿ ಶೀಟರ್ ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವ ಈತನಿಗೆ ತನ್ನ ಮರ್ಡರ್ ಆಗುತ್ತೆ ಅನ್ನುವಂತಹ ವಿಚಾರ, ಕೊಲೆ ಸ್ಕೆಚ್ ಬಗ್ಗೆ ಮೊದಲೇ ಮಾಹಿತಿ ಸಿಕ್ಕಿತ್ತಂತೆ. ಹೀಗಾಗಿ ಮನೆಯಲ್ಲೇ ಈತ ಠಿಕಾಣಿ ಹೂಡಿದ್ದಂತೆ ರೌಡಿ ಶೀಟರ್. ಮನೆಯಿಂದ ಆಚೆ ಬಂದಿದ್ದಿಲ್ಲಂತೆ. ಪೊಲೀಸರಿಂದಲೇ ಆರೋಪಿಗಳಿಗೆ ಶಿವು ಮನೆ ಮಾಹಿತಿ ಸಿಕ್ತಾ? ಸ್ಥಳೀಯ ಪೊಲೀಸರಿಂದ ಆರೋಪಿಗಳಿಗೆ ಲೊಕೇಶನ್ ಮಾಹಿತಿ ಶೇರ್ ಆಯ್ತಾ? ಈ ಎಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇದೆ. ಇಷ್ಟೇ ಅಲ್ಲ, ಇದರ ಜೊತೆಗೆ ಮರ್ಡರ್ ಆದ್ಮೇಲೆ ಆರೋಪಿಗಳಿಗೆ ಸರೆಂಡರ್ ಆಗುವುದಕ್ಕೆ ಪ್ಲಾನ್ ನೀಡಿದ್ದೇ ಪೊಲೀಸರ? ಈ ಅನುಮಾನದ ಹಿನ್ನೆಲೆಯಲ್ಲಿ ತನಿಖಾಧಿಕಾರಿಗಳು ಬದಲಾವಣೆ. ಎಸಿಪಿ ಪ್ರಕಾಶ್ ರಾಠೋಡ್ ನೇತೃತ್ವದಲ್ಲಿ ತನಿಖೆ ಈಗ ಚುರುಕಾಗ್ತಾ ಇದೆ.
ಆ ಬಿಕ್ಲು ಶಿವಾಗೆ ಕೊಲೆ ಸ್ಕೆಚ್ ಬಗ್ಗೆ ಮೊದಲೇ ಮಾಹಿತಿ ಸಿಕ್ಕಿತ್ತಂತೆ. ಹೀಗಾಗಿ ಮನೆಯಲ್ಲೇ ಠಿಕಾಣಿಯನ್ನ ಹೂಡಿದ್ದಂತೆ ಈ ರೌಡಿ ಶೀಟರ್ ಶಿವಕುಮಾರ್. ಪೊಲೀಸರಿಂದಲೇ ಆರೋಪಿಗಳಿಗೆ ಶಿವು ಮನೆಯ ಮಾಹಿತಿ ಸಿಗ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಸ್ಥಳೀಯ ಪೊಲೀಸರಿಂದ ಆರೋಪಿಗಳಿಗೆ ಲೊಕೇಶನ್ನ ಮಾಹಿತಿಯನ್ನ ಕೂಡ ನೀಡಿದ್ರ ಹಾಗಿದ್ರೆ ಆರೋಪಿಗಳಿಗೆ ಸರೆಂಡರ್ ಆಗೋದಕ್ಕೆ ಪ್ಲಾನ್ ನೀಡಿದ್ದೇ ಪೊಲೀಸರ? ನೋಡಿ, ಇಷ್ಟೆಲ್ಲ ಪ್ರಶ್ನೆಗಳು ಕೂಡ ಈಗ ಮೂಡ್ತಾ ಇದೆ. ರೌಡಿ ಶೀಟರ್ ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವ ಈತನಿಗೆ ತನ್ನ ಮರ್ಡರ್ ಆಗುತ್ತೆ ಅನ್ನುವಂತಹ ವಿಚಾರ, ಕೊಲೆ ಸ್ಕೆಚ್ ಬಗ್ಗೆ ಮೊದಲೇ ಮಾಹಿತಿ ಸಿಕ್ಕಿತ್ತಂತೆ. ಹೀಗಾಗಿ ಮನೆಯಲ್ಲೇ ಈತ ಠಿಕಾಣಿ ಹೂಡಿದ್ದಂತೆ ರೌಡಿ ಶೀಟರ್. ಮನೆಯಿಂದ ಆಚೆ ಬಂದಿದ್ದಿಲ್ಲಂತೆ. ಪೊಲೀಸರಿಂದಲೇ ಆರೋಪಿಗಳಿಗೆ ಶಿವು ಮನೆ ಮಾಹಿತಿ ಸಿಕ್ತಾ, ಸ್ಥಳೀಯ ಪೊಲೀಸರಿಂದ ಆರೋಪಿಗಳಿಗೆ ಲೊಕೇಶನ್ ಮಾಹಿತಿ ಶೇರ್ ಆಯ್ತಾ? ಈ ಎಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇದೆ. ಇಷ್ಟೇ ಅಲ್ಲ, ಇದರ ಜೊತೆಗೆ ಮರ್ಡರ್ ಆದ್ಮೇಲೆ ಆರೋಪಿಗಳಿಗೆ ಸರೆಂಡರ್ ಆಗುವುದಕ್ಕೆ ಪ್ಲಾನ್ ನೀಡಿದ್ದೇ ಪೊಲೀಸರ? ಈ ಅನುಮಾನದ ಹಿನ್ನೆಲೆಯಲ್ಲಿ ತನಿಖಾಧಿಕಾರಿಗಳು ಬದಲಾವಣೆ, ಎಸಿಪಿ ಪ್ರಕಾಶ್ ರಾಠೋಡ್ ನೇತೃತ್ವದಲ್ಲಿ ತನಿಖೆ ಈಗ ಚುರುಕಾಗ್ತಾ ಇದೆ. ಆ ಬಿಕ್ಲು ಶಿವಾಗೆ ಕೊಲೆ ಸ್ಕೆಚ್ ಬಗ್ಗೆ ಮೊದಲೇ ಮಾಹಿತಿ ಸಿಕ್ಕಿತ್ತಂತೆ. ಹೀಗಾಗಿ ಮನೆಯಲ್ಲೇ ಠಿಕಾಣಿಯನ್ನ ಹೂಡಿದ್ದಂತೆ ಈ ರೌಡಿ ಶೀಟರ್ ಶಿವಕುಮಾರ್. ಪೊಲೀಸರಿಂದಲೇ ಆರೋಪಿಗಳಿಗೆ ಶಿವು ಮನೆಯ ಮಾಹಿತಿ ಸಿಗ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಸ್ಥಳೀಯ ಪೊಲೀಸರಿಂದ ಆರೋಪಿಗಳಿಗೆ ಲೊಕೇಶನ್ನ ಮಾಹಿತಿಯನ್ನ ಕೂಡ ನೀಡಿದ್ರ ಹಾಗಿದ್ರೆ ಆರೋಪಿಗಳಿಗೆ ಸರೆಂಡರ್ ಆಗೋದಕ್ಕೆ ಪ್ಲಾನ್ ನೀಡಿದ್ದೇ ಪೊಲೀಸರ? ನೋಡಿ, ಇಷ್ಟೆಲ್ಲ ಪ್ರಶ್ನೆಗಳು ಕೂಡ ಈಗ ಮೂಡ್ತಾ ಇದೆ. ರೌಡಿ ಶೀಟರ್ ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವ ಈತನಿಗೆ ತನ್ನ ಮರ್ಡರ್ ಆಗುತ್ತೆ ಅನ್ನುವಂತಹ ವಿಚಾರ, ಕೊಲೆ ಸ್ಕೆಚ್ ಬಗ್ಗೆ ಮೊದಲೇ ಮಾಹಿತಿ ಸಿಕ್ಕಿತ್ತಂತೆ. ಹೀಗಾಗಿ ಮನೆಯಲ್ಲೇ ಈತ ಠಿಕಾಣಿ ಹೂಡಿದ್ದಂತೆ ರೌಡಿ ಶೀಟರ್. ಮನೆಯಿಂದ ಆಚೆ ಬಂದಿದ್ದಿಲ್ಲಂತೆ. ಪೊಲೀಸರಿಂದಲೇ ಆರೋಪಿಗಳಿಗೆ ಶಿವು ಮನೆಯ ಮಾಹಿತಿ ಸಿಕ್ತಾ, ಸ್ಥಳೀಯ ಪೊಲೀಸರಿಂದ.